ಈಗ ಬಂದು ಈಗ ಒಂದು ಸ್ವಲ್ಪ ಚಿನ್ನು ಟೀ ಮಾಡ್ತಾಳೆ ಇವಾಗ. ಚಿನ್ನು, ಹೋಗಿ ಟೀ ಮಾಡಿ. ನೀವೇನು ಮಾಡ್ತೀರಾ?
ನಾವು ನೀವು ಹೇಳಿದ ಕೆಲಸ
ನನಗೆ ಹೆಲ್ಪ್ ಮಾಡ್ತಾರೆ.
ಇವಾಗಷ್ಟೇ ಬಂದು ಬಂದು ತಗೊಂಡಿದ್ದಕ್ಕೆ ಇದೊಂದು ಗಿಫ್ಟ್ ಕೊಟ್ಟಿದ್ದಾರೆ. ಏನು ಅಷ್ಟು ಇಷ್ಟ ಇಲ್ಲ. ತಗೋಬಾವ, ಚಾರ್ಜ್ ಆಯ್ತು, ತಗೋ. ಅಷ್ಟೇನು ಇಷ್ಟ ಆಗಲಿಲ್ಲ. ಹಾಸನದಲ್ಲಿ ಹುಡ್ಕಿ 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 ಸಾಕಾಯ್ತು. ರಿಂಗ್ ಲೈಟು ಮತ್ತು ಒಂದು ಟ್ರೈಪಾಡ್ ಬೇಕಿತ್ತು ನನಗೆ. ಹುಡ್ಕಿ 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 ಸಾಕಾಯ್ತು, ಎಲ್ಲೂ ಸಿಗಲಿಲ್ಲ. ಸೊ ಹಾಗಾಗಿ ಇವಾಗ ನೋಡೋಣ, ಆನ್ಲೈನಲ್ಲಿ ಏನಾದರೂ ಬುಕ್ ಮಾಡೋಣ ಅಂದ್ಕೊಂಡು ಇಲ್ಲಿ ಬಂದೆ. ಇದೊಂದು ಗಿಫ್ಟ್ ಕೊಟ್ಟಿದ್ದಾರಪ್ಪ. ಇದು ಟೈಮಿಂಗ್ಸ್ ತೋರಿಸ್ತಾ ಇದೆ. ಇದು ಚಾರ್ಜರ್ ಲೆವೆಲ್ ಪಾಯಿಂಟ್ ತೋರಿಸ್ತದೇನೋ. ಇದು ತೆಗೆದು ಇದನ್ನ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಳ್ಳೋದಂತೆ. ನನಗೇನು ಅಷ್ಟು ಇಷ್ಟ ಆಗಿಲ್ಲ, ಬಟ್ ಇಲ್ಲಿ ಎಮರ್ಜೆನ್ಸಿಗೆ ಬೇಕಾಗುತ್ತೆ, ನೋಡೋಣ, ಇಟ್ಕೊಂಡಿರ್ತೀನಿ. ಇದನ್ನ ನಾನು ಅಲ್ಲೇ ಓಪನ್ ಮಾಡಿ ನೋಡಬೇಕಿತ್ತು. ಇದ್ರ ಬದಲು ಬೇರೆ ಏನಾದರೂ ಇಸ್ಕೊಳ್ಬೇಕಿತ್ತು. ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಆಲ್ರೆಡಿ ನನ್ನ ಹತ್ರ ಇತ್ತು ಬ್ಲೂಟೂತು, ಅವಶ್ಯಕತೆ ಇತ್ತಿಲ್ಲ. ಫ್ರೀ ಕೊಟ್ರಲ್ಲ ಅಂತೇಳಿ ತೊಗೊಂಡೆ. ಫ್ರೀಯಲ್ಲಿ ಕೊಟ್ಟಿರ್ತಾರೆ, ಇದ್ರ ಚಾರ್ಜು ಅದರಲ್ಲೇ ಹಾಕಿರ್ತಾರೆ, ಗೊತ್ತಿಲ್ಲ.
ನಾವು
ಇನ್ಮೇಲೆ ಇವ್ರದ್ದೇ, ಮೇಡಮ್ ಅವ್ರದ್ದೇ ಅಡುಗೆ. ಇವರು ಹೆಲ್ಪರು, ಇವರು ಅಡುಗೆ ಮಾಡ್ತಾರೆ ಇನ್ಮೇಲೆ. ಇವರು ಅಡುಗೆ ಮಾಡಿದ್ನೆಲ್ಲ ಹಾಳು ಮಾಡೋಕ್ಕಿರೋದು, ನಾವು ತಿನ್ನಕ್ಕಿರೋದು. ಏನು ಮಾಡ್ತಿದ್ಯಾ ಚಿನ್ನು? ಟೀ ಮಾಡ್ತಿದ್ಯಾ? ಬೇಗ ಬೇಗ ಮಾಡಿಕೊಡು. ಇನ್ಮೇಲೆ ನಿನಗೆ ಅಡುಗೆ ಕೆಲಸನೇ ಏನು.
ನಾವು
ಅಡುಗೆ ತಿಂಡಿ ಎಲ್ಲ ಕಲ್ತಿರ್ಬೇಕು.
ನಾವು ಇವಳಿಗೆ ಹೆಲ್ಪರ್ ಅಲ್ವಾ? ಏನ್ ಮಾಡ್ಬೇಕು ನಾವು? ಕಷ್ಟನೆಲ್ಲ ಇದ್ ಮಾಡ್ಬೇಕು.
ಏನ್ ಮಾಡ್ಬೇಕಂದ್ರೆ ಈಗ ಹೇಳ್ತೀನಿ ನೋಡಿ ಈಗ.
ಕರೆಕ್ಟಾಗಿ ಮಾತಾಡ್ಬೇಕು. ಏನು ಹೇಳು?
ನಾವು ಇವಳ ಜೊತೆ ಕಷ್ಟನ ಅನುಭವಿಸ್ಬೇಕಲ್ವಾ?
ಏನು ಕಷ್ಟ? ಏನು ಕಷ್ಟ ಹೇಳು?
ಅವಳ ಜೊತೆ ಪಾತ್ರೆ ತೊಳೆಯೋದಂತೆ. ಏನೇನ.
ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಮನೆ ಕೆಲಸ ಅವು ನಮಗೆ ಬಿಟ್ಬಿಡಿ. ಇನ್ನೇನಿದ್ರು ಅಡುಗೆ. ರಜದಲ್ಲಿ 2 ತಿಂಗಳು ಇನ್ನು ಅಡುಗೆ ಕಲ್ತಿರ್ಬೇಕು.
ನೋಡಿ ನೀವು, ಈ ತರ ನನಗೆ ತುಂಬಾ ತೊಂದರೆ ಕೊಟ್ಟು ತೊಂದರೆ ಕೊಟ್ಟು ನನ್ನ ಸಣ್ಣ ಮಾಡಾಕ್ತಾಳೆ.
ಸಣ್ಣ ಮಾಡಕ್ತಾಳಂತೆ ತೊಂದರೆ ಕೊಟ್ಟು ತೊಂದರೆ ಕೊಟ್ಟು. ಫಸ್ಟ್ ಈ ಕೊಂಡೆ ಕಟ್ಟೋದು ನಿಲ್ಲಿಸಿ, ಆಯ್ತಾ? ಹೆಂಗ ಮಾಡಿ ಟೀ ತಗೊಬನ್ರಪ್ಪ. ಒಂದ್ಸಲ ಟೀ ಕುಡಿದು ರೆಸ್ಟ್ ಮಾಡೋಣ.
ಬಾಯ್.
ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಇಟ್ಕೊಂಡಿದ್ದಾರೆ. ಓಹೋ, ಎಷ್ಟದ? 1 ಕೆಜಿ ಆಯ್ತಾ ಮಮ್ಮಿ?
ಯಾ.
ಅದು ಇವಾಗ ಎಷ್ಟು ದಿನದಲ್ಲಿ, ಎಷ್ಟು ದಿನದಲ್ಲಿ ಮುಗಿಸ್ತಾರೆ ನೋಡೋಣ. ಒಂದೇ ದಿನದಲ್ಲಿ ಇನ್ನದು. ನಾಳೆ ಒಂದಿನ ಅಷ್ಟೇ.
ಇವ್ ನನ್ನ ತಮ್ಮ ಇವತ್ತು ಬಂದಿದ್ದಾರೆ.
ನಿಮ್ಮ ತಮ್ಮನ?
ಯಾ.
ಹ್ಮ್.
ಆಮೇಲೆ ಬೇರೆ ಕೆಲಸಗಳು. ಇದೊಂದು ಸ್ವಲ್ಪ ಟೀ ಕುಡಿದು, ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದು, ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಒಂದು ಸ್ವಲ್ಪ ಸುಸ್ತೈತೆ ಯಪ್ಪ. ಹಾಸನಲ್ಲಿ ನಿಜವಾಗ್ಲೂ ಇಷ್ಟೊಂದು ಹಾಸನಲ್ಲಿ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಎಷ್ಟು ಅಂಗಡಿ ಹುಡುಕಿದ್ರು ರಿಂಗ್ ಲೈಟ್ ಸಿಗ್ತಿಲ್ಲ. ಸಿಗ್ತೈತೆ, ಮಾಮೂಲಿ ಚಿಕ್ಕ ಚಿಕ್ಕ ರಿಂಗ್ ಲೈಟ್ಸ್ ಸಿಗ್ತಾಯಿದೆ, ದೊಡ್ಡದಂತೂ ಎಲ್ಲೂ ಸಿಗ್ತಾನೇ ಇಲ್ಲ. ಅದರಲ್ಲೂ ಒಂದು ಎರಡು ಅಂಗಡಿಲಿ ಸಿಕ್ತು. ದೊಡ್ಡದಲ್ಲ, ಚಿಕ್ಕದೇ ಸಿಕ್ಕಿದ್ದು ಎರಡು ಅಂಗಡೀಲಿ ಮಾತ್ರ. ಎರಡೋ ಮೂರು ಅಂಗಡಿಲೇನೋ ಸಿಕ್ತು ಅಷ್ಟೇ. ತುಂಬ ಚಿಕ್ಕದು, ಬೇಸಿಕ್ ನನ್ನ ಹತ್ರ ಇದೆ, ಆಲ್ರೆಡಿ ಇದೆ ಅದು. ಅದೇನಕ್ಕೆ ತೊಗೊಳ್ಳಿ ಅಂತ ಅಂದ್ಬಿಟ್ಟು ನಾನು ಮತ್ತೆ ತೊಗೊಳ್ಳಿಲ್ಲ. ಮತ್ತು ಟ್ರೈಪಾಡು ನೋಡಿದೆ, ಟ್ರೈಪಾಡು ಸಿಗಲಿಲ್ಲ. ಹಾಸನದಲ್ಲೇ ಇಲ್ವೋ ಏನೋ ಗೊತ್ತಿಲ್ಲ ಮಾತ್ರ. ಅಷ್ಟು ಏರಿಯಾದಲ್ಲೆಲ್ಲ ಅಲ್ಲಿ ಇಲ್ಲಿ ಇಲ್ಲಿ ತಿರುಗಿದ್ದೇ ಬಂತು ಮಾತ್ರ. ಬೆಟರ್ ಆನ್ಲೈನೇ ಬೆಟರ್ ಅನಿಸುತ್ತೆ. ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ಆಮೇಲೆ. ಲೈಟಿಂಗ್ ಪ್ರಾಬ್ಲಮ್ಸ್ ಇರುತ್ತಲ್ವಾ, ಲೈಟಿಂಗ್ ಪ್ರಾಬ್ಲಮ್ಸ್ ಇದ್ದರೆ ಚೆನ್ನಾಗಿ ಸ್ವಲ್ಪ ಕಾಣಿಸ್ಲಿ ಅಂತ. ತರತ್ತ ಹಾಯ್ ಪನು ಚಚ್ಚಿತ್ತಾರ ಓಲ್ ಚಚ್ಚಿ ಮಂತಿತ್ತಾರಪ್ಪ ಮಿತ್ತ. ಅದಾತ ಸ್ವಾಮಿ ಚಿಪ್ಸಾ ಏರ್ ಕೊನತನ ಪಪ್ಪ ಬಂಗಡಿನಾ?